So hi hello guys, ಹೇಗಿರಲ್ರಿ? Hope ಎಲ್ಲರೂ ಚೆನ್ನಾಗಿರ ಅನ್ಕೋಣ. ಸೊ ಇವತ್ತಿನ ಈ ಒಂದು ವಿಡಿಯೋ ಬಂದ್ಬಿಟ್ಟು, ಸೊ ಇವತ್ತಿನ ಈ ಒಂದು ವಿಡಿಯೋ ಏನಪ್ಪ ಅಂದರೆ, ಸೊ ನೀವು ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರ್ಬೋದು ಇವಾಗ ಟ್ರೆಂಡಿಂಗ್ ಸಾಂಗು ಎರಡಿದ್ದಾವೆ. ಸೊ ಎರಡರಲ್ಲೂ ನಾನು ಒಂದು ಪ್ಲೇ ಮಾಡ್ತೀನಿ ನೋಡಿ ಇವಾಗ.
ಕಂಡ್ರೆ ನನ್ ಪ್ರೀತಿ.
ಸೊ ಈ ಒಂದು ಸಾಂಗು ಇವಾಗ ತುಂಬಾನೇ ಟ್ರೆಂಡಿಂಗ್ ಆಗ್ತಿದೆ. ಸೊ ಅದು ಬಂದ್ಬಿಟ್ಟು ನಮ್ಮ ಶಂಕರಣ್ಣ ಅವ್ರ ಸಾಂಗು, ಸೊ ಗೀತಾ ಮೂವಿಯಿಂದ. ಸೊ ಈ ಒಂದು ಸಾಂಗ್ಗೆ ನಾನು ಒಂದು ವಿಡಿಯೋನ ರೆಡಿ ಮಾಡಿದ್ದೀನಿ. ಸೊ ಆ ವಿಡಿಯೋ ಯಾವ ರೀತಿ ಬಂದಿದೆ ಅಂತ ನೀವು ತೋರಿಸ್ತೀನಿ. ಆಮೇಲೆ ನೀವು ಆ ವಿಡಿಯೋನ ಅದೇ ರೀತಿ ನಿಮ್ಮ ಫೋಟೋನ ಹಾಕೊಂಡ್ಬಿಟ್ಟು ಆ ರೀತಿ ವಿಡಿಯೋಸ್ಗಳನ್ನ ಯಾವ ರೀತಿ ಮಾಡ್ಕೋಬಹುದು, ಆಮೇಲೆ ನಿಮ್ಮ ಇನ್ಸ್ಟಾಗ್ರಾಮಲ್ಲಿ ಆಮೇಲೆ ವಾಟ್ಸಪ್ನಲ್ಲಿ ಸ್ಟೇಟಸ್ ಆಮೇಲೆ ಸ್ಟೋರಿನ ಯಾವ ರೀತಿ ಹಾಕ್ಬೋದು ಅಂತ ಸೊ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಇಲ್ಲಿ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ಎಂಡ್ವರೆಗೂ ನೋಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಮೊದಲಿಗೆ ನಿಮಗೆ ಈ ಪ್ರಿವ್ಯೂನ ತೋರ್ಸ್ಕೊಂಡ್ ಬರ್ತೀನಿ. ಸೊ ಪ್ರಿವ್ಯೂ ನೋಡೋಣ ಬನ್ನಿ.
ಅವ್ಳ್ ಕಂಡ್ರೆ ನಿಮ್ಗಿಷ್ಟನಾ?
ಇಲ್ಲ.
ಓಕೆ ಗೈಸ್, ಈ ಪ್ರಿವ್ಯೂ ನೋಡ್ತಾ ಇರಲ್ಲ. ಸೊ ಈ ಪ್ರಿವ್ಯೂ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ, ಅಂದ್ರೆ ಇಷ್ಟ ಆಗಿದ್ರೆ ನಿಮಗೆ ದಯವಿಟ್ಟು ಕೆಳಗಡೆ ವಿಡಿಯೋಗೆ ಲೈಕ್ ಮಾಡ್ಕೊಳ್ಳಿ. ಅಂದ್ರೆ ಈ ವಿಡಿಯೋಗೆ ಲೈಕ್ ಮಾಡ್ಕೊಳ್ಳಿ, ಆಮೇಲೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಕೂಡ ಮಾಡ್ಕೊಳ್ಳಿ. ಇಷ್ಟ ಆಗಿದ್ರೆ ಅವ್ರಿಗೂ ಕೂಡ ಇಷ್ಟ ಆಗ್ಬೋದು. ಸೊ ಆಮೇಲೆ ನೀವು ಏನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ, ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಮೊದಲಿಗೆ ನಿಮಗೆ ಮಟೀರಿಯಲ್ಸ್ನ ಯಾವ ರೀತಿ ಡೌನ್ ಮಾಡೋದು ಅಂತ ಸೊ ತಿಳಿಸ್ಬಿಡ್ತೀನಿ. ಸೊ ಮಟೀರಿಯಲ್ಸ್ನ ಬಂದ್ಬಿಟ್ಟು ನಾನು ಒಂದು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ ವಿಡಿಯೋದು. ಸೊ ಆ ಒಂದು ವಿಡಿಯೋ ನೋಡ್ಕೊಂಡ್ಬಿಟ್ಟು ಮಟೀರಿಯಲ್ನ ಡೌನ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನೀವು ಕೆಳಗಡೆ ಡಿಸ್ಕ್ರಿಪ್ಷನ್ ಓಪನ್ ಮಾಡಿ, ಅಲ್ಲೊಂದು ನಿಮಗೆ ನಂಬರ್ ಕಾಣುತ್ತೆ, ಒಂದು ನಂಬರು. ಸೊ 3 ಡಿಜಿಟ್ಸ್ ಒಂದು ನಂಬರ್ ಇರುತ್ತೆ. ಸೊ ಆ ನಂಬರ್ನ ನಮ್ಮ ವೆಬ್ಸೈಟ್ನಲ್ಲಿ ಹೋಗ್ಬಿಟ್ಟು ಸರ್ಚ್ ಮಾಡಿ, ಸರ್ಚ್ ಬಾರ್ನಲ್ಲಿ ಹೋಗ್ಬಿಟ್ಟು ಆ ನಂಬರ್ನ ಸರ್ಚ್ ಮಾಡಿದ್ರೆ ನಿಮಗೆ ಅಂದರೆ ಈ ವಿಡಿಯೋ ಮಟೀರಿಯಲ್ಸು. ಸೊ ನಿಮಗೆ ವೆಬ್ಸೈಟ್ ಓಪನ್ ಮಾಡಿದ ತಕ್ಷಣ ಇವಾಗ 1 ವಾರ 1 ವೀಕ್ ಅಂದರೆ ವಿಡಿಯೋ ಅಪ್ಲೋಡ್ ಮಾಡಿದ 1 ವೀಕ್ವರೆಗೂ ತಮ್ಮನೇಲಿ ಕಾಣ್ತಾ ಇರುತ್ತೆ. ಸೊ ಅದಾದ್ಮೇಲೆ ಕಾಣಲ್ಲ. ಸೊ ಜಾಸ್ತಿ ದಿವಸ ಆಗಿದ್ರೆ ವಿಡಿಯೋ ಅಪ್ಲೋಡ್ ಮಾಡಿಬಿಟ್ಟು, ಸೊ ಅದಕ್ಕೋಸ್ಕರ ನೀವು ಆ ನಂಬರ್ನ ಸರ್ಚ್ ಮಾಡಿದ್ಬಿಟ್ರೆ ನಿಮಗೆ ಆ ವಿಡಿಯೋ ತಮ್ಮನೇಲೂ ಪ್ಲಸ್ ಲಿಂಕ್ಸು ಬರುತ್ತೆ. ಟ್ಯಾಪ್ ಮಾಡ್ಕೊಂಡ್ಬಿಟ್ಟು ಡೌನ್ ಮಾಡ್ಕೊಳ್ಳಿ. ಸೊ ಡೌನ್ ಮಾಡ್ಕೊಂಡ್ಬಿಟ್ಟಾದ್ಮೇಲೆ ಇಲ್ಲಿ ಪ್ರಾಜೆಕ್ಟ್ನಲ್ಲಿ ಬಂದ್ಬಿಟ್ರೆ ನಿಮಗೆ so beat mark by PraveenEdits ಆಮೇಲೆ ಶೇಕ್ ಎಫೆಕ್ಟ್ ಬೈ PraveenEdits ಅಂತ ಎರಡು ಪ್ರಿಸೆಟ್ ಬಂದಿರುತ್ತೆ. ಸೊ ನೀವು ವೆಬ್ಸೈಟಿಂದ ಡೌನ್ ಮಾಡಿದ್ರೆ ಬಂದಿರುತ್ತೆ. ಸೊ ಇಷ್ಟಾದ್ಮೇಲೆ ಮೊದಲಿಗೆ ಬೀಟ್ ಮಾರ್ಕ್ನ ಓಪನ್ ಮಾಡ್ಕೊಳ್ಳಿ. ಸೊ ಬೀಟ್ ಮಾರ್ಕ್ ನಾನು ಏನಿಲ್ಲ, ನಿಮಗೆ ಎಲ್ಲ ಲೇಯರ್ಸ್ನು ಆ್ಯಡ್ ಮಾಡಿಕೊಟ್ಟೆ ಇರ್ತೀನಿ ನಾನು. ಸೊ ಈ ರೀತಿ ಸೊ ಇಷ್ಟೆಲ್ಲ ಆ್ಯಡ್ ಮಾಡಿಕೊಟ್ಬಿಟ್ಟಾದ್ಮೇಲೆ ಸೊ ಸಿಂಪಲ್ ವಿಡಿಯೋನ ಎಡಿಟ್ ಮಾಡೋದು. ಸೊ ನಿಮಗೆ ಎಲ್ಲ ನಾನು ಡೈಲಾಗ್ ಲೇಯರ್ ಆಮೇಲೆ ಸಾಂಗ್ ಟೆಕ್ಸ್ಟ್ ಲೇಯರ್ಗಳನ್ನ ಎಲ್ಲ ಆ್ಯಡ್ ಮಾಡಿಕೊಟ್ಟಿದ್ದೀನಿ. ಸೊ ಫಾಂಟ್ ಬಂದ್ಬಿಟ್ಟು ನಾನು ಇಲ್ಲಿ ಶೋ ಮಾಡ್ತೀನಿ ನೋಡಿ ಇವಾಗ.
ಸೊ ಫಾಂಟ್ ನೇಮ್ ಬಂದ್ಬಿಟ್ಟು ಇದು. ಸೊ ಇದನ್ನ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಇಲ್ಲಾಂದ್ರೆ ನಮ್ಮ ಟೆಲಿಗ್ರಾಮ್ ಚಾನಲ್ ಕೂಡ ಕೊಟ್ಟಿರ್ತೀನಿ. ಟೆಲಿಗ್ರಾಮ್ ಚಾನಲ್ಗೆ ಕೂಡ ಜಾಯಿನ್ ಹಾಕೊಳ್ಳಿ. ಸೊ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಿಲ್ಲ ಅಂದರೆ ಟೆಲಿಗ್ರಾಮ್ ಚಾನಲ್ ಕೊಟ್ಟಿರ್ತೀನಿ. ಸೊ ವೆಬ್ಸೈಟ್ ಅಂದರೆ ನೀವು ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆದರೆ ನಿಮಗೆ ಫ್ರೀಯಾಗಿ ಸಿಗುತ್ತೆ. ಸೊ ವೆಬ್ಸೈಟ್ಗೆ ಹೋಗೋ ನೆಸೆಸರಿನೇ ಇರಲ್ಲ. ಸೊ ಇಷ್ಟಾದ್ಮೇಲೆ ಮೊದಲಿಗೆ ಬಂದ್ಬಿಟ್ಟು ಸೊ ಒಂದು ನಿಮ್ಮ ಫೋಟೋನ ಆ್ಯಡ್ ಮಾಡ್ಕೊಳ್ಳಿ. ಈ ಲೇಯರ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಇದು ಬ್ಯಾಕ್ಗ್ರೌಂಡ್ ಲೇಯರು. ಸೊ ಬ್ಯಾಕ್ಗ್ರೌಂಡ್ ಫೋಟೋನ ಆ್ಯಡ್ ಮಾಡ್ಕೊಳ್ಳಿ. ಸೊ ನಾನು ಇವಾಗ ಬ್ಯಾಕ್ಗ್ರೌಂಡ್ಗೆ ಈ ಫೋಟೋನ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಇಷ್ಟಾದ್ಮೇಲೆ ಮತ್ತೆ ಇದು ಅಂದರೆ ನಿಮ್ಮದು ಫ್ರಂಟ್ ಇರೋ ಇಮೇಜು. ಸೊ ಈ ಇಮೇಜ್ನ ನಾನು ಇವಾಗ ಸದ್ಯಕ್ಕೆ ಇದನ್ನ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಈ ರೀತಿ ಇಮೇಜ್ ಕರೆಕ್ಟಾಗಿ ಆ್ಯಡ್ ಆದಮೇಲೆ ಸೊ ನೀವೇನಪ್ಪ ಮಾಡ್ಬೇಕಂದ್ರೆ, ಸೊ ಇವಾಗ ಹಿಂದೆ ಹೋಗ್ಬಿಟ್ಟು ಸೇಕ್ ಎಫೆಕ್ಟ್ನಲ್ಲಿ ಬಂದ್ಬಿಟ್ಟು ಸೊ ಕೆಳಗಡೆ ಬ್ಯಾಕ್ಗ್ರೌಂಡ್ ಇರೋ ಇಮೇಜ್ ಎಫೆಕ್ಟ್ನ ಕಾಪಿ ಮಾಡ್ಕೊಂಡ್ ಬಂದ್ಬಿಟ್ಟು ಸೊ ಬಿಟ್ ಮಾರ್ಕ್ನಲ್ಲಿ ಬಂದ್ಬಿಟ್ಟು ಸೊ ಬ್ಯಾಕ್ಗ್ರೌಂಡ್ ಇರೋ ಇಮೇಜ್ಗೆ ಆ್ಯಡ್ ಮಾಡ್ಕೊಳ್ಳಿ. ಅದು ಈ ರೀತಿ ಕಾಣುತ್ತೆ. ಸೊ ಅದೇ ರೀತಿ ಸಿಂಪಲ್ಲು ಮತ್ತೆ ಫ್ರಂಟ್ಗಿರೋ ಇಮೇಜ್ನ ಎಫೆಕ್ಟ್ನ ಕಾಪಿ ಮಾಡ್ಕೊಂಡ್ ಬಂದ್ಬಿಟ್ಟು ಮತ್ತೆ ಬೀಟ್ ಮಾರ್ಕ್ಗೆ ನಲ್ಲಿರೋ ಫ್ರಂಟ್ ಇಮೇಜ್ಗೆ ಆ್ಯಡ್ ಮಾಡ್ಕೊಳ್ಳಿ. ಸೊ ಈ ರೀತಿ ಎಫೆಕ್ಟ್ ಆ್ಯಡ್ ಆದಮೇಲೆ ಸೊ ಸೇಕ್ ಎಫೆಕ್ಟ್ನಲ್ಲಿ ಬಂದ್ಬಿಟ್ಟು ಸೊ ಇವಾಗ ಈ ಟೆಕ್ಸ್ಟ್ ಲೇಯರ್ ಏನು ಹೇಳಿದ್ರೆ ನೋಡಿ, ಈ ಟೆಕ್ಸ್ಟ್ ಲೇಯರ್ನ ಕಾಪಿ ಲೇಯರ್ ಅಂತ ಮಾಡ್ಕೊಳ್ಳಿ. ಮಾಡ್ಕೊಂಡ್ಬಿಟ್ಟು ಬೀಟ್ ಮಾರ್ಕ್ನಲ್ಲಿ ಬಂದ್ಬಿಟ್ಟು ಸೊ ಈ ರೀತಿ ಬೀಟ್ ಮಾರ್ಕ್ನಲ್ಲಿ ಬಂದ್ಬಿಟ್ಟು ಸೊ ಟೆಕ್ಸ್ಟ್ ಲೇಯರ್ ಎಷ್ಟಿದೆಯಲ್ಲ ಸೊ ಎಲ್ಲಾನು ಈ ರೀತಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಂದರೆ ನೀವು ಒಂದೊಂದಾಗಿ ಟೆಕ್ಸ್ಟ್ ಎಫೆಕ್ಟ್ನ ಆ್ಯಡ್ ಮಾಡೋ ಬದಲಿ ನಾನು ಈ ಲೇಯರ್ ಎಷ್ಟಿದೆ ನೋಡಿ, ಈ ಲೇಯರ್ಗೆಲ್ಲಾನು ಒಮ್ಮೆಲೆ ಎಫೆಕ್ಟ್ನ ಆ್ಯಡ್ ಮಾಡೋದು ತೋರಿಸ್ತೀನಿ ಇವಾಗ. ಸೊ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟಾದ್ಮೇಲೆ ಸೊ ಇಲ್ಲಿ ಟ್ಯಾಪ್ ಮಾಡ್ಕೊಂಡ್ಬಿಟ್ಟು ಸೊ ಪೇಸ್ಟ್ ಸ್ಟೈಲ್ ಮುಂದೆ ಏರೋ ಕಾಣ್ತಿದೆ ನೋಡಿ, ಏರೋ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಸೊ ಪೇಸ್ಟ್ ಅಂತ ಕೊಡಿ. ಸೊ ಅವಾಗ ಎಲ್ಲ ಲೇಯರ್ಗಳಿಗೂ ಅದೇ ಎಫೆಕ್ಟು ಸೇಮ್ ಎಫೆಕ್ಟು ಆ್ಯಡ್ ಆಗಿರುತ್ತೆ. ಸೊ ಇಷ್ಟಾದ್ಮೇಲೆ ಇವಾಗ ಏನು ಮಾಡ್ಬೇಕಂದ್ರೆ ಸೊ ಹಿಂದೆ ಹೋಗ್ಬಿಟ್ಟು ಸೇಕ್ ಎಫೆಕ್ಟ್ನಲ್ಲಿ ಬಂದ್ಬಿಟ್ಟು ಸೊ ಈ ರೀತಿ ಮೂರು ಲೇಯರ್ನ ಕೊಟ್ಟಿರ್ತೀನಿ. ಕಾಪಿ 3 ಲೇಯರ್ಸ್ ಅಂತ ಮಾಡ್ಕೊಂಡ್ಬಿಟ್ಟು ಸೊ ಬಿಟ್ ಮಾರ್ಕ್ನಲ್ಲಿ ಬಂದ್ಬಿಟ್ಟು ಸೊ ಈ ಲೇಯರ್ಗಳನ್ನ ಸ್ಟಾರ್ಟಿಂಗಿಂದನೇ ಆ್ಯಡ್ ಮಾಡ್ಕೊಳ್ಳಿ. ಮಾಡ್ಕೊಂಡ್ಬಿಟ್ಟು ಟೆಕ್ಸ್ಟ್ ಈ ಮೂರು ಲೇಯರ್ನ ಈ ರೀತಿ ಗ್ರೂಪ್ ಮಾಡ್ಕೊಂಡ್ಬಿಟ್ಟು ಸೊ ಟೆಕ್ಸ್ಟ್ ಲೇಯರ್ ಏನಿದೆ ಸೊ ಟೆಕ್ಸ್ಟ್ ಲೇಯರ್ ಕೆಳಗಡೆ ಬರಬೇಕು, ಆ ರೀತಿ ನೀವು ಅದನ್ನ ಕೆಳಗಡೆ ತೊಗೊಂಬಂದ್ಬಿಟ್ಟು ಮತ್ತೆ ಇಲ್ಲಿ ಬಂದ್ಬಿಟ್ಟು ಅನ್ಗ್ರೂಪ್ ಮಾಡ್ಕೊಳ್ಳಿ. ಸೊ ಇವಾಗ ಕರೆಕ್ಟಾಗಿ ವಿಡಿಯೋ ನಿಮ್ಮದು ಆ್ಯಡ್ ಆಗಿ ಟೆಕ್ಸ್ಟ್ ಎಲ್ಲ ಕರೆಕ್ಟಾಗಿ ವರ್ಕ್ ಆಗ್ತಾ ಇದೆ ಅಂತ ಅಂದರೆ ಸೊ ಎಕ್ಸ್ಪೋರ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಸೊ ವಿಡಿಯೋನಲ್ಲಿ ಬಂದ್ಬಿಟ್ಟು ಸೊ ನಿಮ್ಮ ಮೊಬೈಲ್ ಏನೇ 1080pನಲ್ಲಿ ವಿಡಿಯೋನ ಎಕ್ಸ್ಪೋರ್ಟ್ ಮಾಡೋಕೆ ಸಪೋರ್ಟ್ ಮಾಡ್ತೀರಿ. ಸೊ ವಿಡಿಯೋನ 1080pನಲ್ಲಿ ಎಕ್ಸ್ಪೋರ್ಟ್ ಮಾಡ್ಕೊಳ್ಳಿ, ಇಲ್ಲ 720pನಲ್ಲಿ ಕೂಡ ಮಾಡ್ಕೋಬೋದು. ಏನು ಅಷ್ಟೊಂದು ಏನು ಕ್ವಾಲಿಟಿ ಡ್ರಾಪ್ ಆಗಲ್ಲ. ಸೊ ಅದಕ್ಕೋಸ್ಕರ ನಾನು ಕೂಡ 720pನಲ್ಲಿ ಮಾಡಿ ತೋರಿಸ್ತೀನಿ ನಿಮಗೆ. ಸೊ ನಾನು ಕೂಡ ಮಾಡ್ಕೊಳ್ತೀನಿ. ಸೊ ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ಸೊ ಈ ಒಂದು ವಿಡಿಯೋ ಏನಾದ್ರು ಇಷ್ಟ ಆಗಿದೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡ್ಕೊಳ್ಳಿ, ಆಮೇಲೆ ಚಾನಲ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.